ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಲು ತನುಮನು ಟ್ವೆಂಟಿ ನೈನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ನಮ್ಮ ವ್ಲಾಗಲ್ಲಿ ನಾನು ನಮ್ಮ ತಮ್ಮ ಒಬ್ಬ ಹೋಟೆಲ್ ಓಪನ್ ಮಾಡಿದ್ದಾನೆ. ಆ, ತಮ್ಮ ಅಂತ ಹೇಳಿದರೆ ಅವನು ನನಗೆ ರಾಖಿ ಬ್ರದರು, ನನ್ನ ಫ್ರೆಂಡ್ ಅವರ ತಮ್ಮ. ಬಟ್ ನಾವು ತುಂಬ ಕ್ಲೋಸ್ ಆಗಿದ್ದೀವಿ, ನನ್ನ ಸ್ವಂತ ತಮ್ಮನ ಥರನೇ ಇರೋದು ಅವನು. ಅವನು ಒಂದು ಹೋಟೆಲನ್ನು ಓಪನ್ ಮಾಡಿದ್ದಾನೆ. ಅದ್ರ ಬಗ್ಗೆ ಒಂದು Vlog ಮಾಡೋಣ ಅಂತ ಅನಿಸ್ತು, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ಹಾಗಾಗಿ ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಅವನ ಹೋಟೆಲ್ಲು ಎಲ್ಲಿದೆ? ನಮ್ಮ chitradurga ಹತ್ರ ಚಿತ್ರಹಳ್ಳಿ ಅಂತ ಹೇಳಿ ಊರು ಬರುತ್ತೆ. ಅಲ್ಲಿ ಚಿತ್ರಹಳ್ಳಿಯಲ್ಲಿ ಇರೋದು ಈ ಹೋಟೆಲು. ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆ್ಯಂಡ್ ನಿಜವಾಗ್ಲೂ ನೀವು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಹೇಗಿದೆ ಅಂಥೇಳಿ. ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ, ನಾನು ಟೇಸ್ಟ್ ಮಾಡಿದ್ದೀನಿ. ನಮ್ಮ ತಮ್ಮ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಫುಡ್ಡು ತುಂಬ ಚೆನ್ನಾಗಿದೆ. ನಾನು ಟೇಸ್ಟ್ ಮಾಡಿ ನೋಡಿದ್ದೀನಿ. ಏನೇನು ಥರ ಇದೆ, ಹೋಟೆಲ್ ವ್ಯೂ ಹೇಗಿದೆ, ಎಸ್ ನೋಡ್ಕೊಂಡು ಬನ್ನಿ. ಈ ಹೋಟೆಲ್ ಹೆಸರು ಬಂದುಬಿಟ್ಟು ಹೋಟೆಲ್ ಮೂಲೆ ಮನೆ ಅಂತ ಹೇಳಿ. ಹೋಟೆಲಿಗೆ ಹೈಲೈಟ್ ಏನು ಗೊತ್ತಾ, ಇದೇ ಆರ್ ಸಿ ಬಿ ಪೋಸ್ಟರು, ಹಾಗೆ I love R C B ಅನ್ನೋಂಥ ಒಂದು ಸ್ಟೇಜನ್ನು ಕ್ರಿಯೇಟ್ ಮಾಡಿದ್ದಾನೆ ಮುಂದೆ. ಇವನು ದೊಡ್ಡ R C B fan. Actually R C B win ಆಗಿದ್ದ ನೆಕ್ಸ್ಟ್ ಡೇನೇ ಇವನು ಹೋಟೆಲನ್ನು ಓಪನ್ ಮಾಡಿರೋದು. ನಿಜವಾಗ್ಲೂ ಆರ್ ಸಿ ಬಿ ಗೆದ್ದಿದ್ದು, ಇವನು ಓಪನ್ ಮಾಡಿದ್ದು ಸಖತ್ ಖುಷಿ ಆಯಿತು ನನಗೆ. ಇನ್ನು ಈ ಹೋಟೆಲಲ್ಲಿ ನೀವು ಬರ್ತ್ಡೇಗಳನ್ನು ಕೂಡ ಸೆಲೆಬ್ರೇಟ್ ಮಾಡ್ಕೋಬೋದು. ಫ್ರೆಂಡ್ಸ್ ಎಲ್ಲ ಸೇರೋದಕ್ಕೆ ಒಂದೊಳ್ಳೆ ಅಡ್ಡ ಅಂತ ಹೇಳ್ಬೋದು ಇದನ್ನು. ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ ನೋಡಿ ಬ್ಯಾಕ್ಗ್ರೌಂಡ್ ಹೇಗೆ ರೆಡಿ ಮಾಡಿದ್ದಾರೆ ಅಂತ ನೋಡಿದ್ದೀರಲ್ಲ ಇದರಲ್ಲಿ ವಿಡಿಯೋದಲ್ಲಿ. ಇನ್ನು ಮೆನು ಕಾರ್ಡ್ ವಿಷಯಕ್ಕೆ ಬಂದುಬಿಟ್ರೆ ಮುಂದೆ ನೀವೇ ನೋಡಿ ವಿಡಿಯೋದಲ್ಲಿ ಎಷ್ಟು ವೆರೈಟೀಸ್ ಆಫ್ ಫುಡ್ಡನ್ನು ಇಟ್ಟಿದ್ದಾರೆ ಅಂತ ಹೇಳಿ, ವಿತ್ ರೀಸನಬಲ್ ಪ್ರೈಸ್ ಕೂಡ.
ಈ ಹೋಟೆಲು ಎಕ್ಸಾಕ್ಟಾಗಿ ಎಲ್ಲಿ ಲೊಕೇಟ್ ಆಗಿದೆ ಅಂತ ಕರೆಕ್ಟಾಗಿ ಅಡ್ರೆಸ್ ಹೇಳ್ಬಿಡ್ತೀನಿ, ಕೇಳಿಸ್ಕೊಂಬಿಡಿ. chitradurga ದಿಂದ ಹೊಳಲ್ಕೆರೆ ಹೋಗೋ ರೋಡಲ್ಲಿ ಚಿತ್ರಹಳ್ಳಿಯಲ್ಲಿ, ಚಿತ್ರಹಳ್ಳಿಯಿಂದ ಶಿವಗಂಗಾ ಹೋಗುವಾಗ ಒಂದು ಪೆಟ್ರೋಲ್ ಬಂಕ್ ಸಿಗುತ್ತಲ್ವ, ಆ ಪೆಟ್ರೋಲ್ ಬಂಕ್ ಆಪೋಸಿಟಲ್ಲೇ ಈ ಒಂದು ಹೋಟೆಲನ್ನು ಓಪನ್ ಮಾಡಿರೋದು. ಹೋಟೆಲ್ ಆ್ಯಂಬಿಯನ್ಸ್ ನೋಡಿದ್ರಲ್ವಾ, ಎಷ್ಟು ಸೂಪರ್ ಆಗಿದೆ. ಆ್ಯಂಡ್ ಕಿಚನ್ ಕೂಡ ಅಷ್ಟೇ ತುಂಬ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಸ್ಪೇಸ್ ಕೂಡ ತುಂಬ ಜಾಸ್ತಿನೇ ಇದೆ. ಕೆಳಗೆ ಕೂಡ ಹಾಕಿದ್ದಾರೆ ಟೇಬಲ್ಸು, ಮೇಲೆ ಕೂಡ ಟೇಬಲ್ಸ್ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಮ್, ಒಳ್ಳೆ ಲೊಕೇಶನ್ ಅಂತ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವ್ಲಾಗು. ನಿಮಗೆ ಈ Vlog ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಹೋಟೆಲ್ ಅಂತ ಹೇಳಿ ನೀವು ವಿಸಿಟ್ ಮಾಡಿದ ಮೇಲೆ. ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you everyone, bye.